ಬನ್ನಿ ಬನ್ನಿ, ನೀವು ಬನ್ನಿ.
ಮಕ್ಕಳೇ, ನಿಮಗೆಲ್ಲ Mulbagal ತಾಲೂಕಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ 4 ಜನ ಮಕ್ಕಳು ತೀರ್ಕೊಂಡಿರ್ತಾರೆ. ನಮ್ಗೆಲ್ಲರಿಗೂ ಗೊತ್ತು. 3 ಜನ ಮಕ್ಕಳು ಗಾಯಗೊಂಡಿದ್ದು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಬಂದಿರ್ತಾರೆ. ಇವತ್ತು ನಮ್ಮ Mulbagal ತಾಲೂಕಿನಲ್ಲೇ ನಡೆದಿರ್ತಕ್ಕಂಥ ಒಂದು ವಿಷಾದನೀಯ ಘಟನೆ ಇದು. ಇನ್ನು ಮುಂದೆ ಈ ರೀತಿ ಯಾವುದೇ ಅವಘಡಗಳು ಸಂಭವಿಸದಂತೆ ಎಲ್ಲಾ ಶಿಕ್ಷಕರು ಕೂಡ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಮುನ್ನಡೆಯಬೇಕಾಗಿರ್ತದೆ. SFI ಸಂಘಟನೆಯ ವತಿಯಿಂದ ಇವತ್ತು ಈ ಒಂದು ಮನವಿ ಪತ್ರವನ್ನ ಕೊಟ್ಟು ಇದನ್ನ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಇದನ್ನ ನಾನು 2 ದಿನ 3 ದಿನ ಮಾಡೋದಿಲ್ಲ. ಈ ತಕ್ಷಣ ಈಗಲೇನೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಪತ್ರವನ್ನ ಕಳಿಸ್ಕೊಡ್ತೀನಿ. ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ಒಂದು ವಿಷಾದನೀಯ ಇದೆ, ವಿಷಾದನೀಯವಾದಂತ ಸಂಗತಿ. ಸೊ ಈ ಕೂಡಲೇ ನಾನು ಇವ್ರು ಈಗಾಗ್ಲೇ ನನ್ನನ್ನ ಬಂದು ಭೇಟಿ ಮಾಡಿದ್ದಾರೆ. ಸೊ ನಾನು ಹೊಸದಾಗಿ ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಾಸ್ಟೆಲ್ಗೂ ಕೂಡ ವಿಸಿಟ್ ಮಾಡ್ತೀನಿ. ಸಮಸ್ಯೆಗಳು ಏನಿದೆ ಅದನ್ನ ಸಮಾಜ ಕಲ್ಯಾಣ ಇಲಾಖೆಯ ಇಲ್ಲಿರ್ತಕ್ಕಂಥ ನಿರ್ದೇಶಕರು ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, ನರಸಿಂಹಯ್ಯ ಅನ್ನೋರು. ಈಗ ಶ್ರೀನಿವಾಸಪುರದಲ್ಲಿ ರಾಜೇಶ್ ಅನ್ನೋರು ಚಾರ್ಜ್ ಇದ್ದಾರೆ, ಅವರೇ ನಮ್ಮ Mulbagal ಚಾರ್ಜ್ ಇದ್ದಾರೆ. ನಾನು ಅವ್ರ ಜೊತೆಗೂಡಿ ಪ್ರತಿಯೊಂದು ಹಾಸ್ಟೆಲ್ಗೂ ಕೂಡ ವಿಸಿಟ್ ಮಾಡ್ತೀನಿ. ನಿಮ್ಮ ಸಮಸ್ಯೆಗಳು ಏನಿದೆಯೋ ನಾನು ಅದನ್ನ ಆ ಇಲಾಖೆಯ ಮುಖಾಂತರ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಸ್ನೇಹಿತರೆ, ಒಂದೇ ಕೇಸ್ ಇದಾವೆ, ಅದು ಸರ್ಕಾರ ಮಾಡುತ್ತೆ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದು, ನಾನು ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತೀವಿ, ಅದ್ರ ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡ್ತೀವಿ. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್ ಮಾಡೋದು, 4 ಜನ ಕುಟುಂಬಗಳಿಗೆ ಸರ್ಕಾರ ನಿಮ್ಮ ತಾಲೂಕಾಡಳಿತದಿಂದ ಒಂದು 2-2 ಎಕರೆ ಇವಾಗ ಸರ್ಕಾರ ಜಮೀನಲ್ಲಿ ಇದಾವೆ, ಅದನ್ನ ನಿಮ್ಮ ನೇತೃತ್ವದಲ್ಲಿ ದಯವಿಟ್ಟು ಅವ್ರಿಗೆ ಅನುಕೂಲ ಮಾಡ್ಬೇಕು. ಯಾಕಂದ್ರೆ ಹಿಂದೆ ಇರೋ ಕೂಡ ಗೊತ್ತಿದೆ ನಮ್ಗೆ, ಎಲ್ಲೆಲ್ಲ ಕೂಡ ಸಾಗುವಳಿ ಚೀಟಿ ಕೊಟ್ಟಿರೋದ್ರ ಬಗ್ಗೆ ನಾನು ಮಾತಾಡಲ್ಲ. ದಯವಿಟ್ಟು ನೀವು ಫಾಲೋಅಪ್ ಮಾಡ್ತೀವಿ, ಬಟ್ ಜಾಗವನ್ನು ಗುರುತಿಸಿ ನೀವು. ಯಾಕಂದ್ರೆ ನಾನು ಸಿದ್ದರಾಮಯ್ಯ ಹತ್ರ ಹೋದ್ರು, ಜಿಲ್ಲಾಧಿಕಾರಿ ಹತ್ರ ಹೋದ್ರು ನಿಮಗೆ ರೆಫರ್ ಮಾಡೋದು. ಆ ಕಾರಣಕ್ಕಾಗಿ ದಯವಿಟ್ಟು ನೀವು ಮಕ್ಕಳಿಗೆ ಒಂದು 2-2 ಎಕರೆ ಜಮೀನನ್ನ ಅವ್ರ ಕುಟುಂಬಕ್ಕೆ ಮಂಜೂರು ಮಾಡೋದಕ್ಕೆ ನಾವು ಸರ್ಕಾರದಿಂದ ಮಾಡಿಸ್ತೀವಿ, ನೀವು ಅದನ್ನು ಗುರುತಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ ಮೇಡಮ್. ಅದೊಂದು ಅನುಕೂಲ ಮಾಡಿ. ಯಾಕಂದ್ರೆ ಕನಿಷ್ಠ ಅವ್ರ ಮೆಮೊರಿಯಾಗಿ ನನ್ನ ಮಗು ಸಾವಿಕ್ಕಾಗಿ ಒಂದು 2 ಎಕರೆ ಜಮೀನು ಕೊಟ್ಟಿದ್ರೆ ಇದರಿಂದ ಆದ್ರೂ ಜೀವನ ಮಾಡ್ಕೊತೀನಿ ಅಂತ ಒಂದು. ಮತ್ತೆ ವಿಶೇಷವಾಗಿ ನಿನ್ನೆ ಜೆಡಿ ಅವರು ಹೇಳಿದ್ದಾರೆ, ನಾನು ಹೇಳೋದಷ್ಟೇ, ಮಕ್ಕಳು ಸಾವಾಗಿದ್ದಾರೆ, ಮತ್ತೆ ವಾಪಸ್ ಬರಕ್ಕಾಗಲ್ಲ. ಕನಿಷ್ಠ ಅವ್ರ ಕುಟುಂಬಕ್ಕಾದ್ರೂ ಅವ್ರು ನಂಬ್ಕೊಂಡು ಆಸೆಗಳಿಗಾಗಿ ಒಂದು ನೆರವೇರಿಸಬೇಕು ಅಂತ ಅದೊಂದು ಅನುಕೂಲ ಮಾಡ್ಕೊಡ್ಬೇಕು. ನಾನು ಬೇಕಾದ್ರೆ ನಾವೇ ಫಾಲೋ ಅಪ್ ಮಾಡ್ತೀವಿ, ನಮ್ಮ ಎಲ್ಲಾ ಪಂಚಾಯತ್ ಹತ್ರ ನಾವು ಮಾತಾಡ್ತೀವಿ. ಅದೊಂದು 2-2 ಎಕರೆ ಜಮೀನನ್ನು ಮಂಜೂರು ಮಾಡ್ಬೇಕು, ಅದೊಂದು ಅನುಕೂಲ ಮಾಡ್ಬೇಕು ಅಂತ ಮನವಿ ಮಾಡ್ತೀವಿ. ಅದ್ರ ಬಗ್ಗೆ.
ಖಂಡಿತ.